ಕಾನೇಶ್ವರಿ ಆಗ್ತಾ ಇಲ್ಲ, ಸೆನ್ಸಸ್ ಆಗ್ತಾ ಇಲ್ಲ. First time in the country after one eighty two years.
Every ten years, every ten years.
Every ten years ಆಗಬೇಕಿದು. Every ten years ಇದು ಬರೀ ಹಿಂದುಳಿದ ವರ್ಗದಕ್ಕಿಲ್ಲ, ಅನೇಕ ಬೆನಿಫಿಷಿಯರ್ ಸರ್ಕಾರದ ಕಾರ್ಯಕ್ರಮ ಮತ್ತೊಂದು ಇನ್ನು ಕೊಡಬೇಕು. ಹಾಗಾದರೆ ಪಾತ್ರ ಮುಖ್ಯನಾ, ಆ ಪರ್ಫಾರ್ಮ್ ಮಾಡಿದವರು ಮುಖ್ಯನ, ಅಭಿನಯ ಮಾಡಿದವರು ಮುಖ್ಯನ, ಹಿಂದೆ ಯಾರು
ಅಭಿನಯ. Production is important.
ಪಬ್ಲಿಸಿಟಿ ಕೊಡೋರು.
ಅಲ್ವಾ, ಯಾರು ಮುಖ್ಯ? ನಾನು ನೋಡಿ, ನಾನೊಂದು ಮೂರು ಕೇಳಿ ಕೇಳಿ ನಾನು ಮೂರು ನಾಟಕ ಬರೆದಿದ್ದೇನೆ. ಅದರಲ್ಲಿ ಮೂರು ನಾಟಕ ಮತ್ತು ಮೂರು ಕಾದಂಬರಿ ಕೂಡ ಸಿನಿಮಾ ಆಗಿದೆ ಅಲ್ವಾ? ಆದ್ದರಿಂದ ನನಗೆ ಗೊತ್ತಿದೆ. ಆದರೆ ಪಾತ್ರಧಾರರು ಪಾತ್ರಧಾರರು ತಪ್ಪು ಮಾಡಿದ್ದಕ್ಕೆ ಫಿಲ್ಮ್ ಫ್ಲಾಪ್ ಆದರೆ ಯಾರು ಜವಾಬ್ದಾರಿ? ನಾನು ಕಾದಂಬರಿ ಬರೆದವನದು ಜವಾಬ್ದಾರಿಯಾ? ಆದ್ದರಿಂದ ಇವತ್ತು ಕತೆ ಹೇಳಿ ಅದನ್ನು ತಪ್ಪಿಸುವುದು ಅದೆಲ್ಲ ನಮ್ಮ ಹಿಂಗ್ ಇದು ಲಾಯರಿಗೆ ಲಾಯರ್ನಲ್ಲಿ ಏನಿದೆ ಗೊತ್ತಾ, ಒಬ್ಬ ಮರ್ಡರ್ ಮಾಡ್ತಾನೆ, ನಾನು ಇಲ್ಲಿ ಇರಲಿಲ್ಲ, ಈ ಎಲ್ಲೋ ಇದ್ದೆ ನಾನು ಊರಿನಲ್ಲಿ ಮರ್ಡರ್ ಮಾಡುವ ಟೈಮ್ ಮತ್ತು ಡೇಟ್ನಲ್ಲಿ ಅಂತೇಳಿ, ಆ ಥರ ಎಂತ ಹೇಳ್ತಾ ಅದಕ್ಕೆ ಅಲಿಬಿ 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 ಆಗತಕ್ಕಂಥ ಇವತ್ತು ನಿಜವಾಗಿ ಅನ್ಯಾಯ ಮಾಡಿ ಅತ್ಯಾಚಾರ ಮುಖ ತಗ್ಗಿಸಬೇಕು. ಅವರು ಅವರ ಫ್ಯಾಮಿಲಿಯ ಎಲ್ಲರೂ ಕೂಡ ರಾಜೀನಾಮೆ ಕೊಡಬೇಕು, ರಾಜಕೀಯದಿಂದ ಹೊರಗಿರಬೇಕು. ಇಡೀ ರಾಜಕೀಯಕ್ಕೆ karnataka ಕ್ಕೆ ಅತ್ಯಂತ ವಿಶೇಷವಾದ ಸೀರಿಯಲ್ ಕಪುಚಿನ್ ಅಂತೇಳಿ ಒಬ್ಬ ಇದ್ದ ಎಲ್ಲಿ ರಷ್ಯಾದಲ್ಲಿ, ಇಂಥ ಸೀರಿಯಲ್ ಸೆಕ್ಸ್ ಸೆಕ್ಸುವಲ್ ಮನೆ ಅಂತ ಒಂದು ಕತೆ ಮುಂದೆ ಯಾರಾದರೂ ಕಾದಂಬರಿ ಬರೀತಾರೆ. ಅಂಥ ಮನುಷ್ಯ ಇವತ್ತು ನಮ್ಮ karnataka ದಲ್ಲಿ ಇದ್ದದ್ದು ನಮಗೆ ನಾಚಿಕೆ. ಅವರಂತೂ ದೇವೇಗೌಡರು ಸುಮ್ಮನೆ ಇರಬೇಕು, ನೀವು ಮರ್ಯಾದೆಯಿಂದ ಸುಮ್ಮನಿದ್ದರೆ ಅವರು ಅಟ್ಲೀಸ್ಟ್ ಇದಕ್ಕೆ ಅವರು ವಿರುದ್ಧ ಇದ್ದಾರೆ ಅಂತೇಳಿ ಆಗ್ತದೆ. ಆದ್ದರಿಂದ ಇವ ಅದಕ್ಕೆ ಶಿವಕುಮಾರ್ ಕಾರಣ, ಮತ್ತೊಬ್ಬ ಕಾರಣ, ಇನ್ನೊಂದು ಕಾರಣ ಮಾಡುವ ಅನ್ಯಾಯ ಇವ್ರದ್ದು. ಒಳ್ಳೆ ಪುರುಷಾರ್ಥದ ಕೆಲಸ ಮಾಡಿದ್ದಾರೆ ಇವರು.
ನಾಳೆ ಪ್ರೆಸ್
ರಮೇಶ್ ಜಾರಕಿಹೊಳಿ ಆಗಲಿ, ಅವ ಪ್ರಜ್ವಲ್ ರೇವಣ್ಣ ಆಗಲಿ, ಹಾಂ ಹಾಂ
ನಾಳೆ ಪ್ರೆಸ್ಗೆ ಹೇಳ್ತಾರೆ ಅವ್ರು, ನೀವೇ ಕಾರಣ. ಪ್ರೆಸ್ಗೆ ಹೇಳ್ತಾರೆ ನಾಳೆ ನೀವೇ ಕಾರಣ ಅಂತ.
ಹಾಂ ಏನು ಕಾರಣ ಮಾಡಿದ್ದು ಯಾರು?
ಪ್ರೆಸ್ಗೆ ಹೇಳ್ತಾರೆ
ಇವರೇ. ಸ್ಪಷ್ಟ ಇದೆ, ದಾಖಲೆ ಇದೆ. ಆದ್ದರಿಂದ ಇಂಥ ನಾಚಿಕೆತನಕ್ಕೆ ಅವರು ಬಿನಾಮಿ ಬೇರೆಯವರಿಗೆ ಹೆಸರು ಬಣ್ಣ ಬಳಸತಕ್ಕಂಥ ಒಂದು ಕೆಲಸ ಮಾಡಬಾರ್ದು.
ನಾಳೆ ಪ್ರೆ ನಾಳೆ ಪ್ರೆಸ್ಗೇನು ಬಿಡಮ್ಮ.
ಅದು ಬಿಡಿ, ಆ ಸಬ್ಜೆಕ್ಟ್ ಸಾಕು, ಅದು ಅಸ್ ಅತ್ಯಂತ ಅಸಹ್ಯ ಸಬ್ಜೆಕ್ಟು. ಹಾಂ, ಎಲ್ಲಿ ಹೋಗೋದು? Thank you
Learn many things.
ಅಲ್ವಾ ಶೆಟ್ಟರ್ ಹೇಳಿಲ್ಲ ಮತ್ತೆ ಬಾಕಿ.
I am also his product.
Very good. ಕನಸಿನಲ್ಲಿ ಕೂಡ ಸಿಟ್ಟು, ಆದ್ದರಿಂದ ಅವರು ಕನಸಿನಲ್ಲೂ ಮಾತಾಡ್ತಾರೆ ಟಿ ಎಮ್ ಸಿ ವಿರುದ್ಧ, ಇಲ್ಲಿಯೂ ಮಾತಾಡ್ತಾರೆ. ಆದ್ದರಿಂದ ಅದಕ್ಕೆ ಏನು ಬೆಲೆ ಕೊಡುವುದಿಲ್ಲ, ನಾವೆಲ್ಲ ಬೆ Congress ನವರು ಬೆಲೆ ಕೊಡುವುದಿಲ್ಲ. ಅದೊಂದು ಅಕ್ಷಮ್ಯ ಒಂದು ದೋಷ ಆ ಸುಧೀರ್ ರಂಜನ್ ಅಂತ ಹೇಳೋದಕ್ಕೆ ನಾವು ಹೇಳ್ತೇವೆ.
ಇಂಡಿಯಾ ಅಲಯನ್ಸ್ ನಲ್ಲಿ ಇವಾಗ ಇಂಡಿಯಾ ಅಲಯನ್ಸ್
ಸ್ವಲ್ಪ ಸೈಲೆನ್ಸ್ ಸೈಲೆನ್ಸ್, ಹಾಂ ಹಾಂ ಸೈಲೆನ್ಸ್. ನೋಡಿ, ಅವರನ್ನು ಒಬ್ಬರನ್ನೇ ಬಿಟ್ಟು ಹೋಗಿದ್ರಲ್ಲ. ಹಾಂ
ಸರ್, ಇಂಡಿಯಾ ಅಲಯನ್ಸ್ ನಲ್ಲಿ ಈಗಾಗಲೇ ಒಂದು ಒಕ್ಕೂಟದ ಪ್ರದರ್ಶನವನ್ನು ಮಾಡಿದ್ರು.
ಹ್ಞೂ
ಚುನಾವಣೆ ಸಂದರ್ಭದಲ್ಲಿ ಇಂಡಿಯಾ ಅಲಯನ್ಸ್ ಒಕ್ಕೂಟಾಗಿ ಚುನಾವಣೆ ಚುನಾವಣೆಯನ್ನು ಎದುರಿಸ್ತಾ ಇಲ್ಲ. ಹೀಗಾಗಿ ಜನರು sir sir
ಎದುರಿಸ್ತಾ ಇದ್ದೇವೆ. You are wrong. ಕೇಳಿ, ನಾವು ನೋಡಿ ಯು ಪಿ ಆಗುವಾಗ ಪೋಸ್ಟ್ ಅಲಯನ್ಸ್ ಆದದ್ದು ಯು ಪಿ ಎ ಒನ್ನಲ್ಲಿ, ಯು ಪಿ ಎ ಟೂನಲ್ಲಿ. First time in the country ನಮ್ಮ ಅಲಯನ್ಸ್ ಟಿ ಎಮ್ ಸಿದ್ದು ಬಿಟ್ಟರೆ ಅವ್ರು ಬಾಕಿ ಎಲ್ಲ ಕಡೆಯಲ್ಲೂ ಕೂಡ ಅಡ್ಜಸ್ಟ್ಮೆಂಟ್ ಆಗಿದೆ. ನಾವು ಒಪ್ಪಿದ್ದೇವೆ. We are compromise for the sake of the nation. Congress ನಲ್ಲಿ ಕೂಡ ಇಲ್ಲ, ಎಲ್ಲ ಕಡೆನೂ
sir ಕೆಲವೇ ಕೆಲವು ರಾಜ್ಯಗಳಲ್ಲಿ ತಾವು ಒಕ್ಕೂಟಾಗಿ ಆಗ್ತಾ ಇದ್ದಾರೆ ಸರ್. ಆದ್ರೆ ಮತದಾರರು ಕನ್ಫ್ಯೂಸ್ ಇದ್ದಾರೆ ಸರ್, ಇಂಡಿಯಾ ಅಲಯನ್ಸ್ ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದೆ ಅಥವಾ ಇಲ್ಲ ಅಂತ.
ಮ ಮತದಾರರಿಗೆ ಪೂರ್ತಿ ಭರವಸೆ ಬಂದಿದೆ. ಒಕ್ಕೂಟದ ವ್ಯವಸ್ಥೆ ಸರಿಯಾಗಿದೆ, ಮಹಾರಾಷ್ಟ್ರದಲ್ಲಿ ಸರಿಯಾಗಿದೆ, ಇಲ್ಲಿ ಸರಿಯಾಗಿಲ್ಲ. ಟಿ ಎಮ್ ಸಿಯಲ್ಲಿ ಮಾತ್ರ ಅವರು ನಾವು ಅವರು ಆಮೇಲೆ ಬರ್ತಾರೆ. It will be a post alliance alliance ಆಗುತ್ತೆ. ಬಾಕಿ ಇದ್ದ ಕಡೆ ಎಲ್ಲ ಪ್ರೀ ಅಲಯನ್ಸ್ ಆಗುತ್ತೆ. ಈ ಪರಿಸ್ಥಿತಿ ಇಡೀ ಅಲಯನ್ಸ್ ರಾಜಕಾರಣದ ಇತಿಹಾಸದಲ್ಲಿ ಆಗದೇ ಇರತಕ್ಕಂಥ ಒಂದು ಪವಾಡ ಈ ಚುನಾವಣೆಯಲ್ಲಿ ಇಂಡಿಯಾ ಒಕ್ಕೂಟದಲ್ಲಿ ಆಗ್ತದೆ. Thank you, thank you. ಅಲ್ವಾ ಯಾವುದು ಸರಿ ಹೋಯ್ತಾ?
Yes yes very great.
ಆ, ತಮ್ಮ ತಮ್ಮ ನಾಯಕರು BJP ಪರವಾಗಿ ಮತ ಕೇಳ್ತಾ ಇದ್ದಾರೆ.
ಅದಿ ಅಧೀರ್ ರಂಜನ್, ಹಾಂ ಹ್ಞೂ ಪಾಪ. ಹೌದಾ? ಹೌದೌದು, ಅವರು ಯತ್ನಾಳ್ ಅವರು ಆ ಸೂಟ್ ಕೇಸ್ ತಗೊಂಡು ಹೋಗಿದ್ದಾರ ಅಲ್ವಾ?
ಡೆಲಿವರ್
ಎರಡು ಎರಡೂವರೆ ಸಾವಿರ ಕೋಟಿಗೆ
ಯತ್ನಾಳ್ ಅವರು ಹೋಗಿದ್ರು. ಆ ಈಗ
ಡೆಲಿವರ್ ಮಾಡಲಿಕ್ಕೆ
ಎರಡೂವರೆ ಸಾವಿರ ಕೋಟಿ ಮುಖ್ಯಮಂತ್ರಿ ಚೇರ್ ಹರಾಜು ಇಟ್ಟಿದ್ದಾರೆ.
ಈಗ ಇದೆ ಅವರ ಮಾತು. ಡಾಕ್ಟರ್ ಸುಧಾಕರ್ ಆರೋಗ್ಯ ಮಂತ್ರಿಯಾಗಿ ಕೋವಿಡ್ ಟೈಮ್ನಲ್ಲಿ ನಲವತ್ತು ಸಾವಿರ ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ದಾರೆ. ಅವನಿಗೆ ಟಿಕೆಟ್ ಕೊಟ್ಟಿದ್ದಾರೆ ಡಾಕ್ಟರ್ ಸುಧಾಕರ್ಗೆ ಚಿಕ್ಕಬಳ್ಳಾಪುರದಲ್ಲಿ. ಈಗ ಯಾರನ್ನು ನಂಬುದು? ಈಗ ಮೋದಿಯನ್ನು ನಂಬುದಾ, ಯತ್ನಾಳನ್ನು ನಂಬುದಾ? ಇದು ಪ್ರಶ್ನೆ. ಹ್ಞೂ ನೆಕ್ಸ್ಟ್.
ಮಾಡಿದಾರಲ್ಲ.
ಹಾಂ,
ಹೈಕಮಾಂಡ್ ಡಿಸಿಷನ್.
ನಿನ್ನೆ ಆಗಿದೆ.
ಆಯಿತಾ?
Done.
ಯಾರ್ಯಾರು ಯಾರು?
Priyanka Priyanka ji and Rahul.
ಹೌದು, ಪ್ರಿಯಾಂಕಾ ಭಾಳ ಧೈರ್ಯದಿಂದ ಮಾಡಿದ್ದಾರೆ.
ಮಾಡಿದ್ದಾರೆ.
ಮತ್ತೆ ಮತ್ತೆ Congress ಪಕ್ಷ ಉತ್ತರ ಪ್ರದೇಶದಲ್ಲಿ ಮತ್ತೆ ಚೇತರಿಸಿ ಅದು ಏನು ಲಕ್ಷಣ ತೋರಿಸ್ತದೆ ಅಂತ ಹೇಳಿದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ Congress ನೇತೃತ್ವದ ಇಂಡಿಯಾ ಅಧಿಕಾರಕ್ಕೆ ಮತ್ತೆ ಬರ್ತದೆ ಎಂಬುದಕ್ಕೆ ಇದೊಂದು ಮುನ್ಸೂಚನೆ. Yes, next.